ದೇಶದ ವಾಣಿಜ್ಯ ನಕ್ಷೆಯಲ್ಲಿ ಗುರುತಿಸಿಕೊಂಡಿರುವ ಏಕೈಕ ಸರ್ವಋತು ಬೆಲ್ಲದ ಮಾರುಕಟ್ಟೆ ಮಹಾಲಿಂಗಪುರ. ಈ ಊರು ಇಂದು 50,000ಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿದ್ದು, ದಿನದಿಂದ ದಿನಕ್ಕೆ ಬೃಹತ್ ನಗರವಾಗಿ ಬೆಳೆಯುತ್ತಿದೆ. ಮಹಾಲಿಂಗಪುರಕ್ಕೆ 2 ಶತಮಾನಗಳ ಇತಿಹಾಸವಿದೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಹಾಲಿಂಗಪುರವು ಕಲೆ, ಸಾಹಿತ್ಯ, ಆಧ್ಯಾತ್ಮಿಕ, ಧಾರ್ಮಿಕ, ಶಿಕ್ಷಣ, ವಾಣಿಜ್ಯ ಕ್ಷೇತ್ರಗಳಲ್ಲಿ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಿದೆ. ಇಲ್ಲಿಯೇ ಕ್ಷೇತ್ರಾಧಿಪತಿ ಪವಾಡ ಪುರುಷ ಶಿವಸ್ವರೂಪಿ ಆರಾಧ್ಯ ದೈವ ಶ್ರೀ ಮಹಾಲಿಂಗೇಶ್ವರರು ದೇವಸ್ಥಾನವು ಬಹಳ ಪ್ರಸಿದ್ಧವಾಗಿದ್ದು, ಮಹಾಲಿಂಗೇಶ್ವರನ ದರ್ಶನಕ್ಕಾಗಿ ನೆರೆಯ ರಾಜ್ಯಗಳಿಂದಲೂ ಸಾವಿರಾರು ಭಕ್ತರು ಬಂದು ದರ್ಶನ ಮಾಡಿ ಪುನೀತರಾಗಿದ್ದಾರೆ. ಶ್ರೀ ಮಹಾಲಿಂಗೇಶ್ವರರನ್ನು ಕುರಿತು ರಚಿಸಿದ ಮಹಾಲಿಂಗಲೀಲೆ ಪ್ರಸ್ತುತ ಕೃತಿಯ ಮೂಲಕರ್ತೃ ಇಂದಿನ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ತೊಂಡಿಕಟ್ಟೆಯ ಬಸವಕವಿ. ಮಹಾಲಿಂಗಲೀಲೆ ಎಂಬ ಕೃತಿಯನ್ನು ವಾರ್ಧಿಕ ಷಟ್ಪದಿಯಲ್ಲಿ ರಚಿಸಿದ್ದಾರೆ ಎನ್ನಲಾಗಿದೆ. ಮಹಾಲಿಂಗೇಶ್ವರರ ಇತಿಹಾಸ. ಭೂಲೋಕದಲ್ಲಿ ಅಧರ್ಮ ಹೆಚ್ಚಾಗಿ ಜನರಲ್ಲಿ ಗುರು ಲಿಂಗ ಜಂಗಮರಲ್ಲಿ ಭಕ್ತಿಯು ಕಡಿಮೆಯಾಗಿ ಶಿವಜ್ಞಾನಿ ಪುಣ್ಯಾತ್ಮರು ಸದಾಚಾರಿಗಳು ಕಾಣಿಸದಂತಹ ಪರಿಸ್ಥಿತಿಯನ್ನು ಕಂಡು ಭೂಮಾತೆಯು ಪರಿತಪಿಸುತ್ತಿರುವುದನ್ನು ಕಂಡ ತ್ರಿಲೋಕ ಸಂಚಾರಿ ನಾರದ ಮುನಿಗಳು ಈ ವಿಷಯವನ್ನು ಪರಶಿವನಲ್ಲಿ ತಿಳಿಸಿದಾಗ ಭೂಲೋಕದ ಉದ್ಧಾರಕ್ಕಾಗಿ ಧರ್ಮದ ಉಳಿವಿಗಾಗಿ ಪರಶಿವನು ತನ್ನ ಭಕ್ತ ನಂದೀಶನನ್ನು ಮಹಾಲಿಂಗನ್ ಜಂಗಮರ ಸ್ವರೂಪದಲ್ಲಿ ಭೂಲೋಕಕ್ಕೆ ಕಳಿಸಿದ್ದಾನೆ ಎಂದು ಪುರಾಣ ಇತಿಹಾಸಗಳಲ್ಲಿ ಉಲ್ಲೇಖವಾಗಿದೆ. ಮಹಾಲಿಂಗೇಶ್ವರರ ಸಂಚಾರ. ಶಿವನ ಅಪ್ಪಣೆಯ ಮೇರೆಗೆ ಸಶರೀರಿಯಾಗಿ ಭೂಮಿಗೆ ಬಂದ ಮಹಾಲಿಂಗ ಜಂಗಮರು ಶ್ರೀಶೈಲ, ತಿರುಪತಿ, ಕಂಚಿ, ಅರುಣಾದ್ರಿ, ಶಿವಗಂಗೆ, ಉಳವಿ ಸೇರಿದಂತೆ ದಕ್ಷಿಣ ಭಾರತದ ಎಲ್ಲ ಪುಣ್ಯಕ್ಷೇತ್ರಗಳಲ್ಲಿ ಸಂಚರಿಸಿ ಶಿವಸ್ವಪ್ನದ ವಾಣಿಯಂತೆ ಇಂದಿನ ಮಹಾರಾಷ್ಟ್ರದ ಡಪಳಾಪುರದಲ್ಲಿರುವ ಗುರುಲಿಂಗ ಜಗದಾರರಲ್ಲಿಗೆ ಬಂದು ಅವರ ಶಿಷ್ಯರಾಗಿ ಅಷ್ಟಾವರಣಗಳ ಮಹಿಮೆಯನ್ನು ತಿಳಿದುಕೊಂಡರು. ಗುರುಲಿಂಗ ಜಗದಾರರು ಹೃದಯ ತುಂಬಿ ಹರಿಸಿ, ಮಹಾಲಿಂಗ, ನೀನು ಸಂಚಾರಗೈಯುತ್ತಾ ಹೋಗುತ್ತಿರುವಾಗ ಚೈತ್ರ ಶುದ್ಧ ಚತುರ್ದಶಿಯ ದಿನ ಎಲ್ಲಿ ನಿಲ್ಲುವೆಯೋ ಅಲ್ಲಿಯೇ ಓರ್ವ ಶಿವಭಕ್ತೆ ನಿನ್ನನ್ನು ಭಯಭಕ್ತಿಯಿಂದ ಬರಮಾಡಿಕೊಳ್ಳುವಳು. ಅದೇ ನಿನ್ನ ಕರ್ಮಭೂಮಿ ಎಂದು ತಿಳಿ. ಆ ಊರು ಯಾವುದೇ ಆಗಿರಲಿ, ಅದೇ ಮುಂದೆ ನಿನ್ನ ಪ್ರಭಾವದಿಂದ ನಿನ್ನ ಹೆಸರಿನಿಂದ ಮೆರೆಯುವಂತಾಗುತ್ತದೆ ಎಂದು ಹೇಳಿ ಗುರುಗಳು ಶಿಷ್ಯನನ್ನು ಹೆಮ್ಮೆಯಿಂದ ಆಶೀರ್ವದಿಸಿ ಬೀಳ್ಕೊಟ್ಟರು. ಕೃಷ್ಣೆಯು ಮಹಲಿಂಗರಿಗೆ ದಾರಿ ನೀಡಿದ್ದು. ಮಹಾಲಿಂಗ ಜಂಗಮ ಗುರುಗಳು ಆಶೀರ್ವಾದ ಪಡೆದು ಸಂಚಾರ ಮಾಡುತ್ತಾ ಉಪದೇಶ ನೀಡುತ್ತಾ ಮುಂದೆ ಸಾಗಿದರು. ಒಂದು ದಿನ ಸಾಯಂಕಾಲ ಮುಂದಿನ ಊರಿಗೆ ಹೊರಡಲು ಸಿದ್ಧರಾದಾಗ ಕೃಷ್ಣ ನದಿಯನ್ನು ದಾಟಬೇಕಾಗಿತ್ತು. ಅದೇ ಸಮಯಕ್ಕೆ ಇಂದಿನ ಗೋಕಾಕ್ ತಾಲೂಕಿನ ಸುಕ್ಷೇತ್ರವಾಗಿರತಕ್ಕಂಥ ಅರಬಾವಿಯ ದುರ್ದುಂಡೇಶ್ವರರು ಅಲ್ಲಿಗೆ ಆಗಮಿಸಿದ್ದರು. ಕೃಷ್ಣೆಯ ಒಡಲು ತುಂಬಿ ಹರಿಯುತ್ತಿದ್ದರಿಂದ ನಾವಿಕರು ನೌಕೆಯನ್ನು ಚಲಿಸಲು ನಿರಾಕರಿಸಿದರು. ಆಗ ಉಭಯ ಶ್ರೀಗಳು ನದಿಯ ದಡದಲ್ಲಿ ನಿಂತು ಪರಶಿವನನ್ನು ಮನದಲ್ಲಿ ಸ್ಮರಿಸಿ, ತಾಯಿ ಕೃಷ್ಣೆ, ಇಂದು ನಾವಿಬ್ಬರು ಆ ಕಡೆಗೆ ಹೋಗಲೇಬೇಕಾಗಿದೆ, ನಮಗೆ ನದಿ ದಾಟಿ ಹೋಗಲು ದಾರಿ ಬಿಡು ಎಂದು ನಮಸ್ಕರಿಸಿದರು. ಅವರ ಭಕ್ತಿಗೆ ಒಲಿದ ಕೃಷ್ಣೆಯು ಸ್ತ್ರೀ ರೂಪದಲ್ಲಿ ಪ್ರತ್ಯಕ್ಷಳಾಗಿ ಶಿವಸ್ವರೂಪಿಗಳಾದ ತಮ್ಮ ದಿವ್ಯ ದರ್ಶನದಿಂದ ನಾನು ಪುನೀತಳಾದೆ, ನಿಮ್ಮ ಪವಿತ್ರ ಪಾದಧೂಳಿಯಿಂದ ಧನ್ಯಳಾಗುವೆ, ನಡೆದು ಆಚೆ ದಡ ಸೇರ ಬನ್ನಿ ಯತಿ ಪುಂಗವರೇ ಎಂದಳು. ಅವಳ ಮಾತು ಮುಗಿಯುವಷ್ಟರಲ್ಲಿ ತುಂಬಿ ಹರಿಯುತ್ತಿರುವ ಕೃಷ್ಣೆಯು ಇಬ್ಬಾಗವಾಗಿ ಮಹಾತ್ಮರ ಸುಖ ಪ್ರಯಾಣಕ್ಕೆ ದಾರಿ ನೀಡಿದಳು. ಪವಾಡ ಸದೃಶ್ಯವಾಗಿ ಕೃಷ್ಣಾ ನದಿಯನ್ನು ದಾಟಿದ ಮಹಾಲಿಂಗೇಶ್ವರರು ಮತ್ತು ದುರ್ದುಂಡೇಶ್ವರರು ಶಿವನ ಸದಿಚ್ಛೆಯಂತೆ ತಮ್ಮ ತಮ್ಮ ದಾರಿಯಲ್ಲಿ ಸಂಚರಿಸುತ್ತಾ ಮುಂದೆ ಸಾಗಿದರು. ಈ ರೀತಿಯಾಗಿ ಸಂಚರಿಸುತ್ತಾ ಮಹಾಲಿಂಗೇಶ್ವರರು ಕನ್ನಡ ನಾಡಿನ ಅಂದಿನ ಮುಧೋಳ ಸಂಸ್ಥಾನದ ನರಗಟ್ಟಿ ಗ್ರಾಮಕ್ಕೆ ಆಗಮಿಸಿದರು. ಶಿವಸ್ವಪ್ನದ ವಾಣಿಯಂತೆ ಶಿವಭಕ್ತಿ ಸಿದ್ಧಾಯಿಯು ಮಹಾಲಿಂಗ ಜಂಗಮರನ್ನು ಮೊದಲು ಭೇಟಿಯಾಗಿ ಭಕ್ತಿಯಿಂದ ಬರಮಾಡಿಕೊಂಡು ಗುರುಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿದಳು. ಅಂದು ಚೈತ್ರ ಶುದ್ಧ ಚತುರ್ದಶಿಯ ಸೋಮವಾರ. ಆದ್ದರಿಂದ ನರಗಟ್ಟಿ ಗ್ರಾಮದಲ್ಲಿ ನೆಲೆಸಿ ಗ್ರಾಮದ ದಕ್ಷಿಣ ದಿಕ್ಕಿನಲ್ಲಿರುವ ಚನ್ನಗಿರಿ ಪರ್ವತವನ್ನು ತಮ್ಮ ಧ್ಯಾನ ತಪಸ್ಸಿನ ಸ್ಥಳವನ್ನಾಗಿಸಿಕೊಂಡು ನರಗಟ್ಟಿಯನ್ನೇ ತಮ್ಮ ಕರ್ಮಭೂಮಿಯನ್ನಾಗಿ ಮಾಡಿಕೊಂಡರು. ಬರುವ ಭಕ್ತರನ್ನು ಉದ್ಧರಿಸುತ್ತಾ ಭಕ್ತಿಯ ಚಿಲುಮೆಯನ್ನು ಚಿಮ್ಮಿಸತೊಡಗಿದರು. ಬಸವ ತೀರ್ಥ ನಿರ್ಮಾಣ. ಮಹಾಲಿಂಗೇಶ್ವರರು ಜನರಿಗೆ ಉಪಯೋಗವಾಗುವಂತೆ ಊರಿನ ಪಶ್ಚಿಮ ದಿಕ್ಕಿನಲ್ಲಿ ಬಾವಿಯನ್ನು ತೋಡಬೇಕೆಂದು ಮಹಾಲಿಂಗ ಮುನಿಗಳು ಸಂಕಲ್ಪಿಸಿದರು. ಈ ವಿಷಯವನ್ನು ದಾನಯ್ಯ ಎಂಬಾತನಿಗೆ ತೊಡಗಿಸುವ ಕೆಲಸ ಹೇಳಿದರು. ತುಂಬ ಆಳದವರೆಗೆ ಬಾವಿಯನ್ನು ತೋಡುವುದರು. ನಡುವೆ ಒಂದು ದೊಡ್ಡ ಬಂಡೆ ಎದುರಾಗಿ ಒಡ್ಡರು ಎಷ್ಟೇ ಪ್ರಯತ್ನಿಸಿದರೂ ಬಂಡೆ ಒಡೆಯಲಿಲ್ಲ. ಮಹಾಲಿಂಗರು ಬಾವಿ ಅಗಿಯುವ ಸ್ಥಳಕ್ಕೆ ಬಂದರು. ಶ್ರೀಗಳು ದಾನಯ್ಯನಿಗೆ ಬಸವ ಎಂಬ ಮೂರಕ್ಷರಗಳನ್ನು ಸ್ಮರಿಸಿ ಆ ಕಲ್ಲಿನ ಮಧ್ಯಭಾಗದಲ್ಲಿ ಹೊಡೆಯಲು ತಿಳಿಸಿದರು. ದಾನಯ್ಯನವರು ಶ್ರೀಗಳು ಹೇಳಿದಂತೆ ಬಸವ ಎಂಬ ಮಂತ್ರವನ್ನು ಸ್ಮರಿಸಿ ಬಂಡೆಗೆ ಹೊಡೆದರು. ಬಂಡೆ ಚೂರು ಚೂರಾಗಿ ಗಂಗೆ ತಾನೇ ಒಲಿದು ಹೊರಚಿಮ್ಮಿದಳು. ಕ್ಷಣಾರ್ಧದಲ್ಲಿ ಒಣಗಿದ ಬಾವಿಯು ಗಂಗಾಜಲದಿಂದ ತುಂಬಿ ತುಳುಕಾಡಿತ್ತು. ಬಸವ ಎಂಬ ಮೂರಕ್ಷರ ಮಹಿಮೆಯಿಂದ ಪವಿತ್ರ ಗಂಗಾಜಲದಂತಿರುವ ತೀರ್ಥ ದೊರಕಿದ್ದರಿಂದ ಮಹಾಲಿಂಗೇಶ್ವರರು ಅದಕ್ಕೆ ಬಸವತೀರ್ಥ ಎಂದೇ ನಾಮಕರಣ ಮಾಡಿದರು. ಅಂದು ಮಹಾಲಿಂಗ ಜಂಗಮರು ನಿರ್ಮಿಸಿದ ಬಸವತೀರ್ಥ ಇಂದು ಅಪ್ಪಣವರ ಅಥವಾ ಅಪಣಾರ ಬಾವಿ ಎಂದು ಪ್ರಸಿದ್ಧವಾಗಿದೆ. ಇಲ್ಲಿಯ ಜಲವನ್ನು ಪೂಜೆ ಪುನಸ್ಕಾರಗಳಿಗೆ ಮಾತ್ರ ಬಳಸುತ್ತಿದ್ದು, ಇಂದಿಗೂ ಭಕ್ತ ಜನ ತಮ್ಮ ಕಷ್ಟ ರೋಗ ರುಜಿನಗಳಿಗೆ ದೂರಾಗಬೇಕೆಂದು ಬೇಡಿಕೊಂಡು ತಮ್ಮ ಬೇಡಿಕೆಗಳನ್ನು ಕೈಗೂಡಿಸಿದಾಗ ಈ ಬಾವಿಯ ಜಲದಿಂದ ಸ್ನಾನ ಮಾಡಿ ಅಲ್ಲಿಂದ ಗುಡಿಯ ತನಕ ಒದ್ದೆ ಬಟ್ಟೆಯಲ್ಲಿ ದೀಡ ನಮಸ್ಕಾರ ಹಾಕು. ಸಿದ್ದಾಯಿಗೆ ಜಡೆಗಳ ಅನುಗ್ರಹ ಮಾಡಿದ ಮಹಾಲಿಂಗೇಶ್ವರರು. ಭಕ್ತರ ಭಾಗ್ಯದಾತ ಮಹಾಲಿಂಗರು ಲಿಂಗೈಕ್ಯ ಸಮಯದಲ್ಲಿ ಶಿವಭಕ್ತೆ ಸಿದ್ದಾಯಿಯ ಬಯಕೆಯಂತೆ ತಮ್ಮ ಇರುವಿಕೆ ಗುರುತಿಗಾಗಿ ತಮ್ಮ ಶಿರದಲ್ಲಿ ಐದೆಳೆಯ ಜಡೆಗಳನ್ನು ಸಿದ್ದಾಯಿಗೆ ವರವಾಗಿ ನೀಡಿ, ಸೂರ್ಯಚಂದ್ರ ಇರುವವರೆಗೂ ಜಡೆಗಳ ರೂಪದಲ್ಲಿ ತಾವಿರುವುದಾಗಿ ಹೇಳಿ ಮಹಾಲಿಂಗೇಶ್ವರರ ವಾಣಿಯಂತೆ ಇಂದು ವಿಜ್ಞಾನಕ್ಕೆ ಸವಾಲಾಗಿ ನಿಂತಿರುವ ಜಡೆಗಳ ಸಾಕ್ಷಿ. ಪ್ರತಿ ವರ್ಷ ಕಡಲೆಕಾಳಿನಷ್ಟು ಬೆಳೆಯುತ್ತಾ ಬೆಳೆಯುತ್ತಾ ಇಂದು 7 ಸೆಂಬೆಯ ಆಕಾರದಷ್ಟು ಬೆಳೆದಿವೆ. ಬೆಳೆಯುತ್ತಿರುವ ಜಡೆಗಳ ಮಹಿಮೆ ಅಪಾರ.
ಜಟಗಳ ಮಹಿಮೆಯಿಂದ ತಮ್ಮ ಕಷ್ಟಗಳಿಂದ ಪಾರಾಗಿ ಇಷ್ಟಾರ್ಥಗಳನ್ನು ಪಡೆದ ಅನೇಕ ಭಕ್ತರು ಪ್ರತಿ ವರ್ಷ, ಅದರಲ್ಲೂ ಶ್ರಾವಣ ಮಾಸದಲ್ಲಿ ಜಟಾಭಿಷೇಕ ಮಾಡಿಸುವುದು ಇಂದಿಗೂ ನಡೆಯುತ್ತಿದೆ. ಮಹಾಲಿಂಗೇಶ್ವರರ ವಾರ. ಮಹಾಲಿಂಗ ಜಂಗಮರು ಅಂದಿನ ನರಗಟ್ಟೆ ಇಂದಿನ ಮಹಾಲಿಂಗಪುರಕ್ಕೆ ಆಗಮಿಸಿದ್ದರಿಂದ ಅದರ ನೆನಪಿಗಾಗಿ ಪ್ರತಿ ವರ್ಷ ಚೈತ್ರ ಶುದ್ಧ ಚತುರ್ದಶಿಯಂದು ಮಹಾಲಿಂಗೇಶ್ವರರ ಮಹಾಜಾತ್ರೆಯು ನಡೆಯುತ್ತದೆ. ಜಾತ್ರೆಯ ಮೊದಲನೇ ದಿನ ಶ್ರೀ ಮಹಾಲಿಂಗೇಶ್ವರರ ಈ ಪವಿತ್ರ ಜಟೆಗಳನ್ನು ಮಂಗಲಕರವಾದ ಹೂಗಳಿಂದ ಅಲಂಕೃತವಾದ ಪಲ್ಲಕ್ಕಿಯಲ್ಲಿಟ್ಟುಕೊಂಡು ಊದಿಸುತ್ತಾ ಬಾರಿಸುತ್ತಾ ಪರಾಕು ಹೇಳುತ್ತಾ ಜಯಘೋಷ ಮಾಡುತ್ತಾ ಕರಡಿ ಮಜಲು ಬ್ಯಾಂಡು ಮೊದಲಾದ ಮಂಗಲ ವಾದ್ಯಗಳನ್ನು ಬಾರಿಸುತ್ತಾ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಶ್ರೀ ಚನ್ನಗಿರೀಶ್ವರ ದೇವಾಲಯದವರೆಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯಲ್ಲಿ ಕೊಂಡೊಯ್ಯುತ್ತಾರೆ. ಅಲ್ಲಿ ಶ್ರೀಮಠದ ಪರಮಪೂಜ್ಯರಿಂದ ಪವಿತ್ರವಾಗಿರತಕ್ಕಂತಹ ಜಟೆಗಳಿಗೆ ಗಂಧೋದಕ, ಗುಗ್ಗುಳ, ಧೂಪದಿಂದ ಸಿರಿಜಟೆಗಳನ್ನು ತೊಳೆದು ಅಭಿಷೇಕ ಮಾಡುತ್ತಾರೆ. ಆ ದಿನದ ಜಟೋತ್ಸವವನ್ನು ನೋಡಲು ಆ ಊರಿನ ದೇಶದ ಮೂಲೆ ಮೂಲೆಗಳಲ್ಲಿ ಉದ್ಯೋಗಾರ್ಥಿಗಳಾಗಿ ಹೋಗಿದ್ದ ಮಹಾಲಿಂಗಪುರದ ಅನೇಕ ಜನರು, ಮಹಾಭಕ್ತರು ಶ್ರೀ ಜಟೆಗಳ ದರ್ಶನಕ್ಕೆ ತಮ್ಮ ತಮ್ಮ ಜೀವನ ಪಾವನ ಮಾಡಿಕೊಳ್ಳುವುದರ ಸಲುವಾಗಿ ಬಂದೇ ಬಂದೇ ಬರುತ್ತಾರೆ. ಅದೇ ದಿನ ರಾತ್ರಿ ಸಕಲ ಸದ್ಭಕ್ತರೂ ಕೂಡಿಕೊಂಡು ಬಸವತೀರ್ಥ ಎಂಬ ಅಪ್ಪಣಾರವರ ಬಾವಿಯಿಂದ ಸ್ನಾನವನ್ನು ಮಾಡಿ ಅಲ್ಲಿಂದ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದವರೆಗೆ ದೀರ್ಘದಂಡ ನಮಸ್ಕಾರಗಳನ್ನು ಹಾಕುತ್ತಾ ಮಹಾಲಿಂಗೇಶ್ವರರ ಕೃಪೆಗೆ ತಾವೆಲ್ಲರೂ ಪಾತ್ರರಾಗುತ್ತಾರೆ. ವೈಶಿಷ್ಟ್ಯಪೂರ್ಣ ಹರಿವಾಣ ಕಟ್ಟೆಲೂಟಿ. ಮರುದಿನ ತುಂಬಿದ ತೇರಿನ ದಿನ ಸಾಯಂಕಾಲ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಹರಿವಾಣ ಕಟ್ಟೆಲೂಟಿ ಕಾರ್ಯಕ್ರಮ ಜರುಗುತ್ತದೆ. ಹರಿವಾಣ ಕಟ್ಟೆಲೂಟಿ ಎಂದರೆ ಭಕ್ತರು ತಮ್ಮ ತಮ್ಮ ಹೊಲಗದ್ದೆಗಳಲ್ಲಿ ಬೆಳೆದಂತಹ ಕಬ್ಬು, ಗೋವಿನ ಜೋಳ ಸೇರಿದಂತೆ ಹಲವು ಬೆಳೆಗಳನ್ನು ಒಂದೆಡೆ ಸೇರಿಸಿ ಗರ್ಭಗುಡಿಯ ಮುಂಭಾಗದ ಪಾದಗಟ್ಟೆಯ ಮಂಟಪದ ಮೇಲೆ ಪೂಜಿಸಿ ಶ್ರೀಗಳ ಮಂಗಳಾರತಿಯ ನಂತರ ಅಲ್ಲಿಗೆ ಕಬ್ಬು, ತೆನೆ, ತಪ್ಪಲುಗಳು ಸೇರಿದಂತೆ ಪ್ರತಿಯೊಂದನ್ನು ಭಕ್ತರು ತಾ ಮುಂದು ನಾ ಮುಂದು ಎಂದು ಮುಗಿಬಿದ್ದು ದೋಚಿಕೊಂಡು ಹೋಗಿ ಮನೆಯಲ್ಲಿ ಇಟ್ಟು ಮುಂದಿನ ವರ್ಷ ಜಾತ್ರೆಯವರೆಗೆ ಅದನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿ ಹರಿವಾನ ಕಟ್ಟೆಯ ಸೇವೆ ಮಾಡುವುದರಿಂದ ರೈತರು ಬೆಳೆಯುವ ಬೆಳೆಗಳು ಹಾಗೂ ಪ್ರತಿಯೊಬ್ಬರ ಮನೆಯಲ್ಲಿ ಸದಾ ಅನ್ನಕ್ಕೆ ಕೊರತೆ ಇಲ್ಲದಿರುವುದು ಎಂಬ ಅಗಾಧವಾದ ವಿಶ್ವಾಸ, ನಂಬಿಕೆ ಭಕ್ತರಲ್ಲಿ ಮನೆ ಮಾಡಿದೆ. ರಾತ್ರಿ ಇಡೀ ರಥೋತ್ಸವದ ರಂಗು.
ಕರ್ನಾಟಕ ರಾಜ್ಯದಲ್ಲಿ ವಿಶೇಷ ಎಂಬಂತೆ 2 ದಿನಗಳ ಕಾಲ ರಾತ್ರಿಯಿಡೀ ರಥೋತ್ಸವ ನಡೆಯುವ ಏಕೈಕ ಮಹಾಜಾತ್ರೆ ಅಂದರೆ ಅದು ನಮ್ಮ ಮಹಾಲಿಂಗೇಶ್ವರ ಜಾತ್ರೆ ಎಂಬುದು ವಿಶೇಷ. ಪ್ರಸಕ್ತ ವರ್ಷದ ಜಾತ್ರೆಯು ಪ್ರಥಮ ದಿನದ ತುಂಬಿದ ತೇರು ಸೆಪ್ಟೆಂಬರ್ 6 ಶನಿವಾರ ಜರುಗಲಿದೆ. ಹೂಗಳು ಮತ್ತು ದೀಪಾಲಂಕಾರದಿಂದ ಜಗಮಗಿಸುವ ರಥೋತ್ಸವವು ಸಂಜೆ 7ಕ್ಕೆ ಪ್ರಾರಂಭವಾಗ್ತಾ ಇದೆ. ತೇರಿನ ಮುಂದೆ ಇರುವ ಉಚ್ಚಾಯಿ, ನಂದಿ ಕೋಲು ಮತ್ತು ಕರಡಿ ಮಜಲು ಕಲಾವಿದರು ಪ್ರದರ್ಶಿಸುವ ಈ ಕರಡಿ ಕಲೆಯು ರಥೋತ್ಸವವನ್ನು ನೋಡುವವರ ಭಕ್ತರಿಗೆ ಆಕರ್ಷಣೆಯನ್ನುಂಟು ಮಾಡುತ್ತದೆ. ಆಗ 18ನೇ ಶತಮಾನದಲ್ಲಿ 1770ರ ದಶಕದಲ್ಲಿ ಮುಧೋಳು ಮಹಾರಾಜರ ಆಳ್ವಿಕೆಯಲ್ಲಿ ತೇರಿನ ಮುಂದೆ ಅಲಂಕೃತಗೊಂಡಿರತಕ್ಕಂಥ ಗಜಪಡೆ, ಗಜರಾಜಗಳ ನಡಿಗೆ ನೋಡುಗರ ಕಣ್ಮನ ಸೆಳೆಯುತ್ತಿದ್ದವು. ತೇರು ನಡಚೌಕಿಯಿಂದ ಮಾರ್ಗವಾಗಿ ರವಿವಾರ ಬೆಳಗಿನ ನಸುಕಿನ ಜಾವ 6 ಗಂಟೆವರೆಗೆ ನಡೆದು ಚನ್ನಗಿರೀಶ್ವರ ದೇವಸ್ಥಾನಕ್ಕೆ ತಲುಪುತ್ತದೆ. ಭಕ್ತರು ರಾತ್ರಿಯಿಡೀ ರಥಕ್ಕೆ ಹೂ, ಹಣ್ಣು, ಉತ್ತತ್ತಿ, ಬೆಂಡು ಬೆತ್ತಾಸು ಹಾರಿಸಿ ಮಹಾಲಿಂಗೇಶ್ವರ ಮಹಾರಾಜ ಕೀ ಜೈ ಎಂಬ ಘೋಷಣೆಗಳನ್ನು ಕೂಗುತ್ತಾ ರಥೋತ್ಸವಕ್ಕೆ ಮತ್ತಷ್ಟು ಮೆರುಗು ತುಂಬುತ್ತಾರೆ. ಆ ಮೆರುಗನ್ನ ನೋಡೋದೇ ನಮ್ಮ ನಿಮ್ಮೆಲ್ಲರ ಅಹೋಭಾಗ್ಯ, ಅದೇ ಸೌಭಾಗ್ಯ. ಇದು ನಮ್ಮ ಮಹಾಲಿಂಗೇಶ್ವರರ ರಥೋತ್ಸವದ ರಂಗು. ಮಹಾಲಿಂಗೇಶ್ವರರ ಮರುತೇರು ಉತ್ಸವ ಸೆಪ್ಟೆಂಬರ್ 7ರಂದು ರವಿವಾರ ಸಂಜೆ 7 ಗಂಟೆಗೆ ಚನ್ನಗಿರೀಶ್ವರ ದೇವಸ್ಥಾನದಿಂದ ಹೊರಡು ಮರುತೇರು ಉತ್ಸವವು ರಾತ್ರಿಯಿಡೀ ಸಾಗಿ ಬಂದು ಸೋಮವಾರ ನಸುಕಿನ ಜಾವ ಮಹಾಲಿಂಗೇಶ್ವರ ಮಠ ತಲುಪುತ್ತದೆ. ಸಾಮಾನ್ಯವಾಗಿ ಯಾವುದೇ ದೇವಸ್ಥಾನಗಳಲ್ಲಿ ಸಾಯಂಕಾಲ ಒಂದೆರಡು ಗಂಟೆಗಳ ಕಾಲ ರಥೋತ್ಸವ ಜರುಗುತ್ತವೆ, ತದನಂತರ ಮುಗಿಸುತ್ತಾರೆ. ಆದರೆ ರಾಜ್ಯದಲ್ಲಿಯೇ ವೈಶಿಷ್ಟ್ಯಪೂರ್ಣವಾಗಿರತಕ್ಕಂತಹ ಮಹಾಲಿಂಗಪುರದ ಮಹಾಲಿಂಗೇಶ್ವರರ ಮಹಾ ರಥೋತ್ಸವವು 2 ದಿನಗಳ ಕಾಲ ರಾತ್ರಿಯಿಡೀ ಜರುಗುತ್ತದೆ. ಈ ರಥೋತ್ಸವವನ್ನು ನೋಡಲು ನೂರಾರು ಸಾವಿರಾರು ಭಕ್ತರು ನೂರಾರು ಕಿಲೋಮೀಟರ್ಗಳಿಂದ ಭಕ್ತರು ಬಂದು ರಥೋತ್ಸವವನ್ನು ನೋಡಿ ತುಂಬ ಸಂತೋಷ ಪಡುತ್ತಿದ್ದಾರೆ. ಈ ಜಾತ್ರೆಯ ವಿಶೇಷವಾಗಿ ಸಾಂಸ್ಕೃತಿಕ ಸಂಭ್ರಮ ಅಂತಕ್ಕಂಥ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಜರುಗುತ್ತಾ ಇವೆ. ಈ ಜಾತ್ರೆಯ ನಿಮಿತ್ತವಾಗಿ ಸ್ಥಳೀಯ ಮತ್ತು ಪರಸ್ಥಳದ ಕಲಾ ತಂಡಗಳು ಮತ್ತು ಕಲಾವಿದರು ಕುಂಡದ ಬಾವಿ, ಜವಳಿ ಬಜಾರ್, ಅನ್ನಪೂರ್ಣೇಶ್ವರಿ ಗುಡಿ ಹಾಗೂ ಪುರಸಭೆ ಹತ್ತಿರ ಸೇರಿದಂತೆ ಪಟ್ಟಣದ ಹಲವೆಡೆ 2 ದಿನ ರಾತ್ರಿ ಶ್ರೀಕೃಷ್ಣ ಪಾರಿಜಾತ, ಬಯಲಾಟ, ರಸಮಂಜರಿ ಸೇರಿದಂತೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಕಲಾ ಪ್ರದರ್ಶನವನ್ನು ನೀಡಿ ಜಾತ್ರೆಗೆ ಮತ್ತಷ್ಟು ವೈಭವ ಮೆರುಗು ತರುತ್ತಾರೆ. ಮಹಾಲಿಂಗೇಶ್ವರ ಜಾತ್ರೆಯು ನಿಮಿತ್ತವಾಗಿ ಸೆಪ್ಟೆಂಬರ್ 8ರಂದು ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ಗೋಕಾಕ್ ರಸ್ತೆಯ ಸರ್ಕಾರಿ PU college ಎದುರಿಗೆ ಮೈದಾನದಲ್ಲಿ, ಬೃಹತ್ ಕುಸ್ತಿ ಮೈದಾನದಲ್ಲಿ ರಾಷ್ಟ್ರಮಟ್ಟದ ಪುರುಷರ ಜಂಗಿ ನಿಕಾಲಿ ಕುಸ್ತಿಗಳು ಜರುಗುತ್ತವೆ. ಪ್ರತಿ ವರ್ಷ ಜಾತ್ರೆಯ ನಿಮಿತ್ತವಾಗಿ ಕುಸ್ತಿ ಪಂದ್ಯಾವಳಿಗಳನ್ನು ವ್ಯವಸ್ಥಿತವಾಗಿ ನಡೆಸುತ್ತಾ ಕುಸ್ತಿ ಕಮಿಟಿಯನ್ನು ರಚಿಸಲಾಗಿದೆ. ಜಾತ್ರೆಯ ಎಲ್ಲ ಕಾರ್ಯಕ್ರಮಗಳು ಶ್ರೀಮಠದ ಈಗಿನ ಶ್ರೀಮನ್ ಮಹಾರಾಜ್ ನಿರಂಜನ ಜಗದ್ಗುರು ಮಹಾಲಿಂಗೇಶ್ವರ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ನೇತೃತ್ವದಲ್ಲಿ ಜರುಗುತ್ತದೆ. ಶ್ರೀಗಳು ತಮ್ಮ ವಾಕ್ಸಿದ್ಧಿಯ ಮಹಿಮೆಯಿಂದ ಅಪಾರ ಭಕ್ತ ಸಮೂಹ ಬೆಳೆಸಿ ಭಕ್ತರ ದಾನಿಗಳ ಸಹಕಾರದೊಂದಿಗೆ ಮಠವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವಲ್ಲಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಎಲ್ಲ ಸಮುದಾಯದವರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬರುವುದು ಮತ್ತು ಜಾತ್ರಾ ಸಮಯದಲ್ಲಿ ದೀಡ ನಮಸ್ಕಾರ ಹಾಕುವುದು ಭಾವೈಕ್ಯತೆ ಇಂದಿಗೂ ಜೀವಂತವಾಗಿ ಮಹಾಲಿಂಗಪುರದಲ್ಲಿ ಸಾಕ್ಷಿಯಾಗಿದೆ. ಇಂತಹ ಅನಂತ ಪವಾಡ ಹಾಗೂ ವೈಶಿಷ್ಟ್ಯಗಳ ಮಹಾಲಿಂಗಪುರ ಮಹಾಲಿಂಗೇಶ್ವರರ ಜಾತ್ರೆ ವೈಭವವನ್ನು ನೋಡಲು ತಾವು ಬನ್ನಿ, ತಮ್ಮವರೊಂದಿಗೆ ಮಹಾಲಿಂಗಪುರಕ್ಕೆ ಆಗಮಿಸಿ.